13ನೆಯ ಸ್ಪಾಟ್ ಅಲ್ಲೋಲ ಕಲ್ಲೋಲವನ್ನು ಮಾಡಿ ಭೂಮಿಯನ್ನೇ ತಿರುಗಿಸಿಬಿಟ್ಟೀತು ಎಂಬಷ್ಟು ಬಿಲ್ಡಪ್ಪನ್ನು ಕೊಡಲಾಗಿತ್ತು.
ಏನ್ ಗಾಚಾರಕ್ಕಾದೈತೋ ಏನೋ.
ಈ ನಂಬರ್ 13 ಏನು ಮಾಡಿತ್ತು, ಮೇರಾ ನಂಬರ್ ಕಬ್ ಆಯೇಗಾ ಅನ್ನೋ ಟೈಪಲ್ಲಿ. ಇವತ್ತು 12ನೆಯ ದಿನ 13ನೆಯ ನಂಬರ್ ಹೋದರು. ಏನು ಭಾರತದ ಇಂಡಿಯನ್ ಆರ್ಮಿ ಹೋದಂಗೆ ಹೋದ್ರು, ಒಳ್ಳೆ ವಾರ್ಗೆ ಇಳಿದ್ರು ಎಲ್ಲರೂ ಕೆಳಕ್ಕೆ. Nobody has any common sense ಈ ಪ್ರಕರಣದಲ್ಲಿ ಹೇಳ್ತೀನಿ, ಇನ್ಕ್ಲೂಡಿಂಗ್ ಪೊಲೀಸ್ನವರು. ಯಾರನ್ನು ಕೇಳಿ ಮಾಡ್ತಾ ಇದ್ದೀರಿ ಈ ಕಾರ್ಯ? ಯಾರಿಗೋಸ್ಕರ, ಯಾವ ಆಧಾರದಲ್ಲಿ ನಡೀತಾ ಇದೆ ಇದು?
ಅಣ್ಣ ಏನಾದರೂ ಮಾಡಿ ಅಣ್ಣ, ಒಟ್ನಲ್ಲಿ ನಾನು ಬುಡಕ್ ಬರಬಾರ್ದು ಹಂಗ್ ಮಾಡಿ ಅಣ್ಣ, ನಿಮ್ ದಮಯ ಅಂತೀನಿ.
ಸರಿ, ಮುಂದುವರ್ಸಿದ್ರು. ಅವ್ರು ಹೇಳ್ತಿದ್ದಾರೆ, ಇವ್ರು ಮಾಡ್ತಿದ್ದಾರೆ. ಮಾಡಿ ಮಾಡಿ ಮಾಡಿ. ಭಾಳ ಅದ್ಭುತವಾದ ಪ್ರೆಸಿಡೆಂಟನ್ನು ಸೆಟ್ ಮಾಡ್ತಾ ಇದ್ದೀರಿ ಸರ್ಕಾರದಲ್ಲಿ. I think the chief minister is directly responsible ಇವತ್ತಿನ ಈ ಬೆಳವಣಿಗೆಗಳಿಗೆ. ಈ ಮುಖ್ಯಮಂತ್ರಿ ಮೇಲೆ ಯಾರೋ ಒತ್ತಡವನ್ನು ಹೇರ್ತಾ ಇದ್ದಾರೆ. ಆ ಕಾಣದ ಶಕ್ತಿಗಳು ಯಾವುವು ಅಂತ ಗೊತ್ತಿಲ್ಲ, ಮತ್ತು ಆ ಶಕ್ತಿಗಳಿಗೆ ಏನು ಉದ್ದೇಶ ಇದೆ ಮತ್ತು ಐಡಿಯಾ ಇದೆ ಅನ್ನೋದು ಅರ್ಥವಾಗ್ತಿಲ್ಲ ನನಗೆ. Which is ಕಾನೂನಿಗೆ ಏನೇ ವಿರುದ್ಧವಾಗಿ ನಾನು ಹೇಳ್ತಿರೋದು ಇದು. ಯಾರದ್ದಿದು ಆಸಕ್ತಿ? Why is chief minister buckling under it? Okay, ಧರ್ಮಸ್ಥಳದ ಮೇಲೆ ಮುಖ್ಯಮಂತ್ರಿಗೆ ಕೋಪ ಇದ್ದರೆ ಬೇರೆ ಥರ ತೀರಿಸ್ಕೊಳ್ಳಿ.
ಸತ್ಯ ಹೇಳಿದ್ರೆ ಎಲ್ರಿಗೂ ಬೇಜಾರು, ಕಣ್ಣಲ್ಲಿ ನೀರು. ನಾನ್ ಸತ್ಯ ಹೇಳ್ತೀನಿ, ಊರಲ್ಲಿರೋರಿಗೆಲ್ಲ ನನ್ನ ಬಗ್ಗೆ ಬೇಜಾರು.
6 ತಾಸು ಹುಡುಕಿದ್ದಾರೆ, ಇವತ್ತುವೇ ಕೂಡ ಏನೂ ಸಿಕ್ಕಲಿಲ್ಲ. ಅದು ಆ 13ನೇ ಪಾಯಿಂಟಲ್ಲಿ ಅದೇನೋ ಟ್ರಾನ್ಸ್ಫಾರ್ಮರು ಡ್ಯಾಮು ಗೀಮು ಅಂದ್ಕೊಂಡು ಅದೇನೋ ಇದು ಗ್ರೌಂಡ್ Breaking radar ಏನೋ ತರಿಸ್ಕೊಂಡು ಅದನ್ನು ಹಾರಾಟ ಮಾಡಿ ಅದೊಂದು ಶೋ ನಡೀತು.
ಹಾಂ, GPR. ಹೌದು.
ಆ ಶೋ ಮುಗಿದ ಮೇಲೆ ಅಗದ್ರು. ಅಗದ್ರು ಎಷ್ಟಗದ್ರು, ಆಸ್ತಿ ಸಿಕ್ಕೇ ಬಿಡ್ತು, ತಗೋ ತಕಡೆಗೆ ಇಟ್ಕೊಂಬರೋಣ ಅಂತ. ಪೊಲೀಸ್ನವರು ಏನು ಮೊಹಂತಿ ಅವರೇ ಹೋಗ್ಬಿಟ್ರಂತೆ, ಯಾಕಂದರೆ ಹೆಡ್ಡಲ್ಲ ಅವರು ಟೀಮ್ಗೆ, ಅಕಸ್ಮಾತ್ ಸಿಕ್ಕಿಬಿಟ್ರೆ ನನ್ನ ನೇತೃತ್ವದಲ್ಲೇ ಫಸ್ಟ್ ಫೋಟೋ ಬರಲಿ ಅಂತ ಅವರು. ಮಧ್ಯಾಹ್ನದ ಹೊತ್ತಿಗೆ ಆ ಡ್ರೋನ್ ಫುಟೇಜನ್ನು ಹಿಡ್ಕೊಂಡು ಮಾಡಿದ್ದಕ್ಕೆ ಒಂದು 100 ಲೋಡಷ್ಟು ಮಣ್ಣನ್ನು ತೆಗೆದ್ರು. 20 ಅಡಿ ಆಳಕ್ಕೆ ಹೋದರು ಒಂದರಲ್ಲಿ, ಇನ್ನೊಂದರಲ್ಲಿ ಒಂದು 18 ಅಡಿ ಹೋದರು, ನೀರು ಬಂತು. ಇನ್ನೂ ಒಂದು 16-17 ಅಡಿ ತೆಗೆದು ಬಿಡಿ, ಪೆಟ್ರೋಲೇ ಬಂದ್ಬಿಡ್ಬೋದು. ಹಾಂ, ಮೋದಿನೂ ಸೇಫು, ಕರ್ನಾಟಕಕ್ಕೂ ರಾಯಲ್ಟಿ, ರಷ್ಯಾ ಪ್ರಾಬ್ಲಮ್ಮಿಂದಾನೂ ಸಾಲ್ವು.
ಹಾಂ ಸರ್. Solve,
ನಾವು ಪೆಟ್ರೋಲೇ ಬರ್ಬೋದು ನೋಡಿ, ಇನ್ನೊಂದು ಚೂರು ಆಗಿರಿ ಹಂಗೇನೆ ಕೆಳಕ್ಕೆ ನೋಡೋಣ.
all in one.
ನೀರು ಬಂತಂತೆ, ಇನ್ನು ನೀರು ಬರದೆ ಇನ್ನೇನಾಗತ್ತೆ ಆ ಜಾಗದಲ್ಲೆಲ್ಲ. ಆಲ್ ರೈಟ್, ಆಮೇಲೆ ನೀರನ್ನು ಹೊರಗಾಕಿದ್ದಾರೆ. ನೀರನ್ನು ಹೊರಗಾಕಿ ಟ್ರೈ ಮಾಡೋಕ್ಕೆ ಹೋಗಿದ್ದಾರೆ, ಆಗಿಲ್ಲ ಮಾಡೋಕ್ಕೆ ಅಂತ್ಯಗೊಳಿಸ್ಕೊಂಡಿದ್ದಾರೆ. ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.